Auto auto.
ಎಲ್ಲೋಗ್ಬೇಕಪ್ಪ?
ಓ ರೇಷ್ಮಾ, ನೀನಾ? ನಿನ್ನ ಕಟ್ಟಪ್ಪ ಮನೆಗೆ ಹೋಗ್ಬೇಕು, ನಡಿ. ಬಹಳ ದಿವಸದಿಂದ ನಿನಗೆ ಕಾಯ್ತಾ ಇದ್ದೆ ನಾನು. ಹೊಡಿ ಆಟೋ, ಕಟ್ಟಪ್ಪ ಮನೆಗೆ ಹೋಗೇ ಬಿಡೋಣ. ಇವತ್ತು ಏನಾಗತ್ತೆ ನೋಡಿ ಬಿಡೋಣ. ಹೊಡಿ ರೇಷ್ಮಾ ಆಟೋ ನೀನು.
ಸೆಡೆ ನ್ಯೂಸ್ಗೆ ಸ್ವಾಗತ. ನಾನ್ಸೆನ್ಸ್ ನವೀನ್ ಇಂದು ಬೆಳಗ್ಗೆ ಬಸ್ ಸ್ಟ್ಯಾಂಡ್ನಲ್ಲಿ ಬಿಟ್ಟ ಭಯಂಕರ ಊಸಿಗೆ 40 ಹುಡುಗಿಯರು ಅಸ್ವಸ್ಥರಾದ್ರು.
ಹಲೋ, ಅಲ್ಲ ಮಿಸ್ಟರ್ ಸೂರ್ಯ, ಹೇಳೋ ಕರಿಯ. ಏ, ಜಾಸ್ತಿ ಮಾತಾಡಬೇಡ ನೀನು. ಎಲ್ಲಿದ್ಯಾ? I am in the center of the cloud and the ಮೋಡ, in the under of the atmosphere ozone layer. ಅದೆಲ್ಲ ಬರ್ತದು? ದುಬೈ, ಅಮೆರಿಕನ? ಈ ಅದೆಲ್ಲ ನಿಂಗೆ ಅರ್ಥ ಆಗಲ್ಲ. ಫೋನ್ ಮಾಡಿದ ಏನ್ ವಿಷಯ ಹೇಳು. ಏ, ಇಲ್ಲೊಂಚೂರು ಬೆಂಗಳೂರ್ ಕಡೆ ಬಾ ಬೇಗ. ಏಕೆ? ಏ, ಮೊನ್ನೆ ಒಗ್ದಿದ್ ಚಡ್ಡಿ ನಂದು ಒಣಗಾಕ್ದಾಗ ಹೆಂಗೈತೆ, ಇವಾಗ್ಲೂ ಹಂಗೆ ಐತೆ. ನಿನ್ ಕಿತ್ತೋಗಿರೋ ಕಾಚ ಒಣಗ್ಸಕ್ಕೆ ನಾನ್ ಸಮ್ಮರ್ ಹಾಲಿಡೇಸ್ ಬಿಟ್ಬಿಟ್ಟು ಬೆಂಗಳೂರ್ಗ್ ಬರ್ಬೇಕಾ? ನೀನ್ ಸಮ್ಮರ್ ಹಾಲಿಡೇಸ್ ಅಲ್ಲಿ ಇದ್ಯಾ? Yes bro. Summer holidays March April ತಾನೇ ಬರೋದು. ಅವಾಗ ನಿಮ್ಗೆ ಬ್ರೋ, ಇವಾಗ ನನ್ಗೆ. ಅದ್ ಸರಿ, ಏನ್ ಮಾಡ್ತೀಯಾ ಸಮ್ಮರ್ ಹಾಲಿಡೇಸ್ ಅಲ್ಲಿ? ನಿದ್ದೆ ಮಾಡ್ತಾ ಇದೀನಿ ಬ್ರೋ. ಸಮ್ಮರ್ ಹಾಲಿಡೇಸ್ ಇಲ್ದೇ ಇರ್ಬೇಕಾದ್ರೆ ಏನ್ ಮಾಡ್ತೀಯಾ? ಅವಾಗ್ಲೂ ನಿದ್ದೆನೆ ಮಾಡ್ತೀನಿ ಬ್ರೋ. ಅಯ್ಯ, ನಿನ್ ನಿದ್ದೆಗೆ ನಾನು ಒಣಗದೆ ಇರೋ ಕಾಚ ತುರ್ಕ. ಒಂದ್ ವಾರದಿಂದ ಒಗ್ದಿರೋ ಬಟ್ಟೆಗಳು ಯಾವ್ದು ಒಣಗಿಲ್ಲ ಇಲ್ಲಿ. ಇಡೀ ಬೆಂಗಳೂರು ಬಸ್ಲು ಮನೆ ಆಗೈತೆ. ಅಂಡರ್ ಪಾಸ್ ಓಡಿ ಹೋಗ್ತಾರೆ, ಗಾಡಿಗಳು ಯಾವ್ದು ಆಚೆ ಬರ್ತಾ ಇಲ್ಲ. ಜನ ಚಳಿಲ್ ಸಾಯ್ತವ್ರೆ ಇಲ್ಲಿ. ನೀನ್ ಆರಾಮಾಗಿ ನಿದ್ದೆ ಮಾಡ್ತಾ ಇದ್ಯಾ? ಸರಿ ಆಯ್ತು, ನಾನ್ ಬರ್ತೀನಿ ಬ್ರೋ. ಹಾ, ಬಾ ಬಾ. ಯಾವಾಗ ಬರ್ತೀಯಾ? ಮಾರ್ಚ್ ಏಪ್ರಿಲ್ ಬರ್ತೀನಿ ಬ್ರೋ. ಫೋನ್ ಇಡ್ಲಾ? ಟಾಟಾ.
Darshan sir is my godfather. Darshan sir is my inspiration. I am a big fan of the boss.
ಅಣ್ಣ ಪ್ರಥಮಣ್ಣ, ನನ್ನ ಕಡೆಯಿಂದ ಒಂದು ಚಿಕ್ಕ ಸಜೆಷನ್ ನಿಮಗೆ. ಅಪ್ಪಿ ತಪ್ಪಿನೂ ಡಿ ಬಾಸ್ ಫ್ಯಾನ್ಸ್ ಕೈಗೆ ಸಿಗಕ್ ಹೋಗ್ಬೇಡಿ. ಯಾಕಂದ್ರೆ ನಿಮಗೂ ವಯಸ್ಸಾಗುತ್ತೆ, ನಿಮ್ಮ ತಲೆಗೂ ವಿಗ್ ಹಾಕ್ಬೇಕು. ತಲೆ ಇದ್ರೆ ತಾನೇ ವಿಗ್ ಹಾಕೋದು. ಬುಲ್ಡೆಗ್ ಬಿಸಿನೀರ್ ಕಾಯಿಸ್ಬಿಡ್ತಾರೆ, ಜಾಗ್ರತೆ.